ನಾವಲ್ಲಿ ಕ್ಲೋಸ್ ಸ್ಪಾಟಿಗೆ ರೀಚ್ ಆಗುವಾಗ ನಮ್ಮ GPS ಎಲ್ಲ ಫೇಲ್ಯೂರ್ ಆಗೋಯ್ತು. ಗನ್ ಶಾಟ್ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಬೇಕಾದ ಔಷಧಿಗಳನ್ನ ತೊಗೊಂಡು ಹೋಗಿರಲಿಲ್ಲ. ರಾತ್ರಿ ಅವ್ರನ್ನ ಏರ್ ಲಿಫ್ಟ್ ಮಾಡಬೇಕಾಯ್ತು. ಬಹುಶಃ ನಾವು ಬಂದಿರೋದು, ವಾಪಸ್ ಬಂದಿರೋದೇ ಹೆಚ್ಚು ಅಂತ ಹೇಳ್ಬೋದು. ಎವ್ರಿ ಇಯರ್ ನಾನು ಸುಮಾರು ಒಂದು 2ರಿಂದ 2.5 ಲಕ್ಷ ಮೈಲ್ಸ್ ಟ್ರಾನ್ಸ್ಫರ್ ನಾನು ಟ್ರಾವೆಲ್ ಮಾಡ್ತೀನಿ. So suddenly engine got into problem. So the pilot said that, I think I have no choice, ನನಗೆ ಯಾವ ರೀತಿಯಲ್ಲೂ ಫ್ಲೈಟನ್ನು ಪ್ರೊಟೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ದ ಅವನು. So what luck worked that time. So we were about to touch the sea, he took off. Actually ರೈತರು ಮಾತ್ರ ಪರಿಸರ ಉಳಿಸುವಂಥದ್ದು.
ಒಟ್ಟಾರೆ ವಿಶ್ವದಾದ್ಯಂತ ನೀವು ಯಾವ್ಯಾವ ಸಂಸ್ಥೆಗಳನ್ನ ಪ್ರತಿನಿಧಿಸ್ತೀರಿ ಅಥವಾ ಯಾವ ಸಂಸ್ಥೆಯಲ್ಲಿ ಮುಖ್ಯಸ್ಥರಾಗಿ ಜವಾಬ್ದಾರಿ ನಿರ್ವಹಿಸ್ತೀರಿ?
Thank you. ನಾನು of course Vance Chemistry, I'm the chairman and founder of the Vance Chemistry. Vance Chemistry ಸಿಂಗಪೂರ್ಲಿದೆ. Vance chemistry ಇನ್ನು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಬ್ರಾಂಚಸ್ ಇದೆ, ಇಂಡಿಯಾದಲ್ಲೂ ಕೂಡ ಇದೆ. ಅದೇ ರೀತಿ ಇನ್ನೊಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀವಿ ನಾವು ಅಮೇರಿಕದಲ್ಲಿ, ಫೀನಿಕ್ಸ್ ಅರಿಜೋನಾದಲ್ಲಿ. ಅಲ್ಲಿ ನಾನು president and chief technology officer ಆಗಿದ್ದೀನಿ ಅಮೇರಿಕದಲ್ಲಿ. ಅದೇ ರೀತಿ ಬೇರೆ ಬೇರೆ ಇಂಟರ್ನ್ಯಾಷನಲ್ ಸಂಸ್ಥೆಗಳಲ್ಲಿ ಕೂಡ ನಾನು ಬೋರ್ಡ್ ಡೈರೆಕ್ಟರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಉದಾಹರಣೆಗೆ ವಾಷಿಂಗ್ಟನಲ್ಲಿ ಸಿರಿ ಅಂತ ಇದೆ, which is related to the electronics recycling policy making body, Sustainable Electronics Recycling International ಅಂತ ಹೇಳ್ಬಿಟ್ಟು. So it is a global body where I am the only director from Asia as an ambassador. ಅದೇ ರೀತಿ ಯುರೋಪ್ನಲ್ಲಿ IERC ಅಂತ ಇದೆ, ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ರೀಸೈಕ್ಲಿಂಗ್ ಅಸೋಸಿಯೇಷನ್ ಅಂತ, ಅದರಲ್ಲೂ ಕೂಡ ಸ್ಟೀರಿಂಗ್ ಮೆಂಬರು. ಹಾಗೆ ಸಿಂಗಪೂರ್ಲಿ ಬೇರೆ ಬೇರೆ ಕಮಿಟಿಗಳಲ್ಲೂ ಕೂಡ ನಾನು ಇದ್ದೀನಿ. ವೇಸ್ಟ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಕಮಿಟಿ ಇರ್ಬೋದು, ಅಥವಾ ಟೆಕ್ನಾಲಜಿ ಆ್ಯಂಡ್ ಇನ್ನೋವೇಷನ್ ಕಮಿಟಿ ಇರ್ಬೋದು, ಹಾಗೆ ಹಲವಾರು ಇದರಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಸರ್, ನೀವು ಈ ವಿದೇಶಕ್ಕೆಲ್ಲ ಹೋದಾಗ ಒಂದಷ್ಟು ವಿಶೇಷ ಅನುಭವಗಳಾಗಿರುತ್ತೆ. ಅಂತ ವಿಶೇಷ ಒಂದು ಅನುಭವಗಳೊಂದಷ್ಟು ಹಂಚಿಕೊಳ್ಬೋದು?
ಕೆಲವು ಸಾರಿ ಒಳ್ಳೆಯ ಅನುಭವಗಳು ಇದೆ, ಬೇಕಾದಷ್ಟು ಒಳ್ಳೆಯ ಅನುಭವಗಳೇ ಜಾಸ್ತಿ ಇರೋದು. ಕೆಲವು ಅನುಭವಗಳು ಬಹಳ ನೆಗೆಟಿವ್ ಆಗಿ ಇರುತ್ತೆ. ಉದಾಹರಣೆಗೆ ನಾನು ಹೇಳ್ಬೇಕಂದ್ರೆ ಕೆಂಬೋಡಿಯಾದಲ್ಲಿ ಒಂದು ಸರಿ ನಾನು ಹಾಗೂ ಗ್ರೂಪ್ ಆಫ್ ಫ್ರೆಂಡ್ಸ್ ನಾವು ಕೆಂಬೋಡಿಯಾದಲ್ಲಿ ಮೈನಿಂಗ್ ಎಕ್ಸ್ಪ್ಲೋರೇಷನ್ ಮಾಡೋಕ್ಕೆ ಹೋದ್ವು. ಈಗ ಗೋಲ್ಡ್ ಇದೆ ಅಂತ ಹೇಳಿದ್ರು, ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದಾಗ ಸುಮಾರು ಮಿಲ್ಟ್ರಿ ಜೊತೆ ಹೋಗಿದ್ದು ನಾವು ಕಾಡಿಗೆ. ಒಂದು 10-15 ಬೈಕ್ ತೊಗೊಂಡು ಹೋಗಿ ಸುಮಾರು ಒಂದು 4-6 ಸಣ್ಣ ಸಣ್ಣ ಹಳ್ಳಗಳಿಂದ ಹಿಡಿದು ಹೊಳೆಗಳನ್ನು ದಾಟಿ ಹೋಗಬೇಕಂತ ಪರಿಸ್ಥಿತಿ ಬಂದಿತ್ತು. ನಾವಲ್ಲಿ ಕ್ಲೋಸ್ ಸ್ಪಾಟಿಗೆ ರೀಚ್ ಆಗುವಾಗ ನಮ್ಮ GPS ಎಲ್ಲ ಫೇಲ್ಯೂರ್ ಆಗೋಯ್ತು.
ಕೊನೆಗೆ ಮಿಲ್ಟ್ರಿಯವರಿಗೆಲ್ಲ ಏನು ಬೇರೆ ರೀತಿಯಲ್ಲಿ ಕನೆಕ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ the mean time, ಇವತ್ತು ಕೂಡ ನೆನಪಿದೆ, ಸೊ ಗನ್ ಶಾಟ್ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಸೊ ಅಪೋಸಿಟ್ ಯಾರು ನಮಗೆ ಶೂಟಿಂಗ್ ಶುರು ಮಾಡಿಬಿಟ್ರು. ಇಮಿಡಿಯೇಟಾಗಿ ಮಿಲ್ಟ್ರಿ ಕವರ್ ಮಾಡಿ ಶೂಟ್ ಮಾಡೋಕ್ಕೆ ಶುರು ಮಾಡಿದ್ರು ಅವರು. ಆಮೇಲೆ ಬೋತ್ ಸೈಡ್ ಸಮ್ಮೆ they compromise ಅವರ ಭಾಷೆಯಲ್ಲಿ, ಇದು ಕೆಂಬೋಡಿಯಾದಲ್ಲಿ ಅವರೆಲ್ಲ ಇಲ್ಲಿಗಲ್ ಮೈನರ್ಸು. ಆಗ ಸುಮಾರು ಸಂಜೆ 6ರಿಂದ 7 ಗಂಟೆ ಆಗಿತ್ತು. ಜೊತೆಗೆ ನನ್ನಲ್ಲಿ ನಮ್ಮ ಜೊತೆ ಇಬ್ಬರು ಪೇಷಂಟ್ ಬೇರೆ ಇದ್ದರು, ಡಯಾಬಿಟಿಕ್ ಪೇಷಂಟ್ಸು. ಅವರಿಗೆ ಅವರು ಇದನ್ನೆಲ್ಲ ಬೇಕಾದ ಔಷಧಿಗಳನ್ನ ತೊಗೊಂಡು ಹೋಗಿರಲಿಲ್ಲ. ರಾತ್ರಿ ಅವ್ರನ್ನ ಏರ್ ಲಿಫ್ಟ್ ಮಾಡಬೇಕಾಯ್ತು. ಆ ಪಾಪ ಮಿಲ್ಟ್ರಿ ಅವರಿಗೆ GPS work ಆಗದೇ ಕಮ್ಯುನಿಕೇಷನ್ ಇರಲಿಲ್ಲ. So they have to run for kilometers to get the GPS connected. ಆಮೇಲೆ ಅವರು ಇಬ್ಬರನ್ನ ಏರ್ ಲಿಫ್ಟ್ ಮಾಡಿ ನಾವು ರಾತ್ರಿ ಅಲ್ಲೇ ಉಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿತ್ತು. ಅದು ಒಂದು. ಇನ್ನೊಂದು ನೀವೆಲ್ಲ ಕೇಳಿರ್ಬೋದು, ಒಬ್ಬ ಟೆರರಿಸ್ಟ್ ಇದ್ದಾನೆ ಅಬು ಸಾಹೇಬ್ ಅಂತ. ಅವನು ಫಿಲಿಪೀನ್ಸಲ್ಲಿ ಅಲ್ಲಿ ಗೋಲ್ಡ್ ಇದೆ, ಯಮಶಿತ ಟ್ರೆಷರ್ ಅಂತ ಜಾಪನೀಸ್ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಬಿಟ್ಟು ಹೋಗಿದೆ. ಯಮಶಿತ ಟ್ರೆಷರ್ ಇದೆ ಅಲ್ಲಿ. ಸೊ ನಾವು ಅಲ್ಲಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿತ್ತು. ನಾವು ವಿತ್ ಗನ್ ಮ್ಯಾನ್ ಅಥವಾ ಮಿಲ್ಟ್ರಿ ಅವರ ಸಪೋರ್ಟಿಂದ ನಾವು ಹೋದು. ಸೊ ನಮಗೇನು ಮಾಡೋಕೆ ಹೋಗೋಕ್ಕಿಂತ ಮುಂಚೆ ನಮಗೆಲ್ಲ ಬ್ಲೈಂಡ್ಸ್ ಫೋಲ್ಡ್ ಮಾಡಿಬಿಟ್ಟು ಸುಮಾರು ಒಂದು 14 ಅವರ್ಸು ನಾವು ಕಾರಲ್ಲಿ ಜರ್ನಿ ಮಾಡಿದ್ದೀವಿ, 14 ಗಂಟೆ ರೋಡಲ್ಲಿ, on road with all the guns and everything. So we went there, and when they unfold us and we saw the gold crates, actually real gold, tons of gold. Of course, ನಾವು ತರಲಿಕ್ಕೆ ಆಗಲಿಲ್ಲ. We could manage to bring the samples because ಬಹುಶಃ ನಾವು ಬಂದಿರೋದು ವಾಪಸ್ ಬಂದಿರೋದೇ ಹೆಚ್ಚು ಅಂತ ಹೇಳ್ಬೋದು. ಸೊ ಒಂದ್ಸರಿ ಹಣ ಅವ್ರಿಗೇನೋ ಕೊಟ್ಟು ಗೋಲ್ಡ್ ತೊಗೋಬೇಕಂದ್ರೆ ಬಹುಶಃ ಗೋಲ್ಡು ಹಣ ಮತ್ತು ನಮ್ಮನ್ನು ಕೂಡ ತಗೊಳ್ಳೋರೇನೋ ಅಂತ ಪರಿಸ್ಥಿತಿ ಇತ್ತು. So we came back. Another example, this is something, see, I'm a frequent traveler, every year ನಾನು ಸುಮಾರು ಒಂದು 2ರಿಂದ 2.5 ಲಕ್ಷ ಮೈಲ್ಸ್ ಟ್ರಾನ್ಸ್ಫರ್ ನಾನು ಟ್ರಾವೆಲ್ ಮಾಡ್ತೀನಿ. ಒಂದು ಸರಿ ಅಮೇರಿಕಾ ಹೋಗಿ ಬಂದರೆ ಸುಮಾರು 35ರಿಂದ 40 ಸಾವಿರ ಮೈಲ್ಸ್ ಆಗುತ್ತೆ ನಂದು. ಸೊ ವರ್ಷಕ್ಕೊಂದು ಆರು ಸಾರಿ ಅಮೇರಿಕಾ ಹೋಗ್ತೀನಿ. ಅದ್ರ ಜೊತೆಗೆ ಯುರೋಪು, ಇಂಡಿಯಾ ಅಂತ ಹೇಳ್ಬಿಟ್ಟು ಒಂದು 2-2.5 ಲಕ್ಷ ನಾನು ಓಡಾಡ್ತೀನಿ. ಒಮ್ಮೆ I think it's a very bad, we almost lost our life. Emirates flight ತಗೊಂಡು ಸಿಂಗಪುರದಿಂದ, that was destined to Dubai ಇರಬೇಕು, ದುಬೈ ಟು ಸ್ವಿಟ್ಜರ್ಲ್ಯಾಂಡ್ ಅನಿಸುತ್ತೆ ನನಗೆ ನೆನಪಿದ್ದಾಗೆ. So we were about take off, about 10 to 15 minutes away from Singapore. We were on the sea, went up low level. So suddenly the engine got into problem. So the pilot said that, I think I have no choice, ನನಗೆ ಯಾವ ರೀತಿಯಲ್ಲೂ ಫ್ಲೈಟನ್ನು ಪ್ರೊಟೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ದ ಅವನು. So please make sure you have to eject ಅಂತ ಹೇಳ್ಬಿಟ್ಟು, I will bring down to sea level, then you have to eject ಅಂತ ಹೇಳ್ಬಿಟ್ಟು. So we are all prepared for that.
Yeah, but we all prayed as usual. I think we thought we are lost life, ನಮ್ಮ ಲೈಫ್ ಆಯಿತು, that is the end ಅಂತ ಹೇಳ್ಬಿಟ್ಟು. Luckily, I don't know what luck worked that time. So we were about to touch the sea, he took off. Yeah, that was one of the memorable minute. Thank God we survived. Yeah. And likewise, we have many experiences when you are in this business of mining ಇರ್ಬೋದು ಅಥವಾ frequent travel ಇರ್ಬೋದು, many business. Like example, okay, one more example, Norway. ನಾರ್ವೇಲಿ it's a small country like Singapore. So December 25th in Norway, it's a full Sunday. ಅಂದರೆ 24 ಗಂಟೆನೂ ಸೂರ್ಯ ಇರ್ತಾನೆ. ನೀವು ಇತಿಹಾಸದಲ್ಲಿ ನೋಡಿರ್ಬೋದು, ಲೈಕ್ ವಿಶೇಷ ನಾರ್ವೆ. ನಾವು we had a helicopter views that day. Midnight we took a helicopter, one of my friend helicopter, and we saw all the white houses, like glass house type. So I asked my friend that what is that? So they grow the tomatoes, because it's so cold in December, minus 30, minus 40 degrees centigrade, such cold temperature. They grow tomato under hot heat ಕೊಡ್ತಾರೆ. ಅಂದರೆ ಟ್ಯೂಬ್ ಲೈಟ್ಸ್ ಹಾಕ್ಬಿಟ್ಟು ಗ್ಲಾಸ್ ಹೌಸ್ ಮಾಡಿಬಿಟ್ಟು ಅದ್ರಲ್ಲಿ ಟೊಮೆಟೊ ಬೆಳಿತಾರೆ. 1 ಕೆಜಿ ಟೊಮೆಟೊಗೆ $80 ಇರ್ಬೋದು, euro, that time I am talking, $80 euro. ನಮ್ಮಲ್ಲಿ ಬಹುಶಃ ಟೊಮೆಟೊ ನಿಮಗೆ 20 ರೂಪಾಯಿ ಸಿಗ್ಬೋದು, 30 ರೂಪಾಯಿ ಸಿಗ್ಬೋದು. But what I am trying to say, the prideness they have on their own country product, no matter how much, but they don't import tomatoes from other countries because to provide opportunity for their own agriculturist. So likewise, I think I could share many examples internationally for the past 30 years. But typically, what I could see the difference is mainly, Indians, basically, we have a great history. ಇತಿಹಾಸ ಭಾಳ ಚೆನ್ನಾಗಿದೆ ನಮ್ಮದು. ಇದು ಇವತ್ತು ನಿನ್ನೆ ಇತಿಹಾಸಗಳೆಲ್ಲ 5ರಿಂದ 10 ಸಾವಿರ ವರ್ಷಗಳು ನಮಗೆ ಗೊತ್ತಿರೋಷ್ಟು. Maybe longer history is there, and we have a strong value systems and a great ಸಂಸ್ಕಾರಗಳು ನಮ್ಮಲ್ಲಿದೆ. ಅನ್ಫಾರ್ಚುನೇಟ್ಲಿ ಅದರ ತಿಳುವಳಿಕೆಗಳು ಕಡಿಮೆ ಆಗ್ತಾ ಇದೆ ನಮಗೆ. ಬಹುಶಃ ಆ ಇತಿಹಾಸ ನಾವು ತಿಳ್ಕೊಳ್ಳೋಕೆ ಹೋದಾಗ ಬಹುಶಃ ಮುಂದೆ ಬರ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತಂತ ನನ್ನ ಒಂದು ಅಭಿಪ್ರಾಯ ಹೇಳಬಲ್ಲೆ.
ಸರ್, ಈಗ ಒಟ್ಟಾರೆ ಈಗ ಮಲೆನಾಡಿನ ವಿಷಯವಾಗಿ ಒಂದು ತಗೊಳ್ಳೋದಂತಾದ್ರೆ, ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನಲ್ಲಿ ತುಂಬಾ ಅರಣ್ಯ ಕಾಯ್ದೆಗಳ ಹೆಸರಿನಲ್ಲಿ ಎಸ್ಪೆಷಲಿ ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ. ಅದಕ್ಕೆ ಪಶ್ಚಿಮ ಘಟ್ಟಗಳ ನಾಶವು ಮುಖ್ಯವಾದ ಕಾರಣ. ಪಶ್ಚಿಮ ಘಟ್ಟವನ್ನು ಉಳಿಸಿದ್ರೆ ಗ್ಲೋಬಲ್ ವಾರ್ಮಿಂಗ್ ಕ್ಲಿಯರ್ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಸಾಕಷ್ಟು ಈ ಕಸ್ತೂರಿರಂಗನ್ ಯೋಜನೆಗಳನ್ನ ಈ ಭಾಗದ ಮೇಲೆ ತರ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಒಂದು ಕಡೆ ಬೇಕಾಗಿದ್ರೂ ಸಹ ಮತ್ತೊಂದು ಕಡೆ ಸಾಮಾನ್ಯ ರೈತರು ಮತ್ತೊಂದು ಕೃಷಿ ಭೂಮಿ ಇವರ ಚಟುವಟಿಕೆಗಳ ಮೇಲೆ ಸಹ ಅದನ್ನ ನಿಗ್ರಹವನ್ನ ಹೇರುವಂತ ಕೆಲಸಗಳು ಆಗ್ತಾ ಇದೆ. ಇದ್ರ ಹಿಂದೆ ಒಂದಷ್ಟು NGOಗಳು, ವಿದೇಶಿ ಪೆಟ್ರೋಲಿಯಂ ಕಂಪನಿಯ ಮಾಫಿಯಾ ಇದೆ, ಅವ್ರು ಇನ್ವೆಸ್ಟ್ ಮಾಡ್ತಾರೆ, ಆ ಮುಖಾಂತರ ಆಗುತ್ತೆ ಅನ್ನೋದು ಸಹ ಇದೆ. ಇದರ ಬಗ್ಗೆ ಒಬ್ರು ಬಿಸ್ನೆಸ್ ಮ್ಯಾನ್ ಆಗಿ ಸಾಕಷ್ಟು ದೇಶಗಳನ್ನ ನೋಡಿರುವವರಾಗಿ ನಿಮ್ಮ ಅಭಿಪ್ರಾಯ?
ಎಲ್ಲ ದೇಶಗಳು ಓಡಾಡಿದಾಗ ನನಗೆ ಒಂದು ತಿಳುವಳಿಕೆ ಕೊಟ್ಟಿರೋದಂದರೆ, ಪ್ರತಿಯೊಬ್ಬ ಲೈಫ್ ಕೂಡ it's very important. Life is very short ಅಲ್ವಾ? ಅವನು ಇರೋ ಜೀವನ ಶಾರ್ಟ್ ಲೈಫಲ್ಲಿ ಅವನು ಏನಾದರೂ ಸಾಧನೆ ಮಾಡಬೇಕು ಅಥವಾ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕನ್ನೋದು it is a very basic requirement of everyone. ಅದಕ್ಕೆ ಪೂರಕವಾಗಿ ಎಲ್ಲ ದೇಶಗಳಲ್ಲೂ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಅಮೇರಿಕ ಇರ್ಬೋದು ಅಥವಾ ಡೆವಲಪ್ಡ್ ಕಂಟ್ರಿ, ನಾವೇನು ಹೇಳ್ತೀವಿ, ಕ್ಯಾಪಿಟಲಿಸ್ಟ್ ಕಂಟ್ರಿ ಅಂತ ಹೇಳ್ತೀವಿ ನಾವು. ಆದರೆ ಸರ್ಟೈನ್ NGOs ಇರ್ಬೋದು ಅಥವಾ ಈ ಕ್ಯಾಪಿಟಲಿಸ್ಟ್ ಕಂಟ್ರಿ ಇರ್ಬೋದು, ಅವರ ಒಂದು ದುರುದ್ದೇಶ ಅಂದರೆ ಇಂಡಿಯಾ ಯುನೈಟ್ ಆಗಬಾರ್ದು ಅನ್ನೋದಿದೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ NGOಸ್ಗಳು ವರ್ಕ್ ಮಾಡ್ತದೆ. ಇವೆಲ್ಲ I think if I go one step further, it is not today's or yesterday's problem. ನಮ್ಮ ದೇಶ ನೂರಾರು ವರ್ಷಗಳಿಂದ ಅನುಭವಿಸ್ತಿರೋ ಪ್ರಾಬ್ಲಮ್ಗಳಿರ್ಬೋದು. ಇಂಡಿಪೆಂಡೆನ್ಸ್ ಆದರೂ ಕೂಡ ಕೆಲವು NGOs ಕೂಡ ಆ ರೀತಿಯಾಗಿ ವರ್ಕ್ ಮಾಡ್ತಾರೆ, ನಮ್ಮ ದೇಶ ಡೆವಲಪ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ನನ್ನ ದೃಷ್ಟಿಯಲ್ಲಿ ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು, ಗ್ರೀನ್ ಹೌಸ್ ಗ್ಯಾಸ್ ಇರ್ಬೋದು, ನಮ್ಮ ದೇಶದ ಕಾಂಟ್ರಿಬ್ಯೂಷನ್ನು ಬಹಳ ಕಡಿಮೆ ಇದೆ. ನಮಗಿನ್ನ ನೂರಾರು ಪಟ್ಟು ಈ ಡೆವಲಪ್ಡ್ ಕಂಟ್ರೀಸ್, ಉದಾಹರಣೆಗೆ ಅಮೇರಿಕ ಇರ್ಬೋದು, ಯುರೋಪ್ ದೇಶಗಳಿರ್ಬೋದು, ಅವರು ಹೇಳ್ಕೊಟ್ಟ ಮಾರ್ಗದಲ್ಲಿ ನಾವು ಹೋಗಿರೋದ್ರಿಂದ ನಮ್ಮ ದೇಶ ಸ್ವಲ್ಪ ಮುಂದೆ ಬರ್ತಾ ಇದೆ ಅದರ ಆ ಒಂದು ಕಾಂಟೆಕ್ಸ್ಟಲ್ಲಿ, ಅದರ್ವೈಸ್ ನೋ. ಆಮೇಲೆ ಈ ಮಲೆನಾಡಿನ ವಿಚಾರಕ್ಕೆ ತಗೊಂಡಾಗ ಪ್ರಾಣಿಗಳಿಗಿನ್ನ ನನಗೆ ನನ್ನ ದೃಷ್ಟಿಯಲ್ಲಿ ನೋಡೋದಾದರೆ ನಮ್ಮ ಕುಲಕಸುಬು, ನಮ್ಮ ಜೀವನ ನಿಂತಿರೋದು ಈ ಅಗ್ರಿಕಲ್ಚರಲ್ಲಿ. ಈ ರೈತರ ಜೀವನ ನಿಂತಿರೋದೇ ಈ ಅಗ್ರಿಕಲ್ಚರ್, ಅವರ ಬದುಕೇ ಇರೋದು ಅಗ್ರಿಕಲ್ಚರಲ್ಲಿ. ಕೆಲವು ಪ್ರಾಣಿಗಳಿಗೋಸ್ಕರ ಇಲ್ಲಿ ಹುಟ್ಟಿ ಬೆಳೆದು ಇದೇ ಒಂದು ಕುಲಕಸುಬು ಮಾಡಿದವನ್ನ ನಾವು ಏಳಿಸಿ ಬೇರೆ ಕಡೆ ಕಳಿಸುವಂಥದ್ದು ಅಂಥ ಒಂದು ಅನಾಹುತದ ಮಟ್ಟಕ್ಕೆ ನಾವು ಹೋಗಿಲ್ಲ, ಮಲೆನಾಡು ಹೋಗಿಲ್ಲ. ಬಹುಶಃ ನನಗನ್ಸುತ್ತೆ ರಿಪೋರ್ಟೆಲ್ಲ ಬಂದಿರೋದು ಕೆಲವು ಒಂದು ಹೆಲಿಕಾಪ್ಟರ್ ವ್ಯೂ ಅಂತ ಆಲ್ರೆಡಿ ಹೇಳಿದ್ದಾರೆ. ಆ ಹೆಲಿಕಾಪ್ಟರ್ ವ್ಯೂವಲ್ಲಿ ನಮ್ಮಲ್ಲಿ ಒಂದು ಇತ್ತೀಚೆಗೆ ಎಕನಾಮಿಸ್ಟ್ ಕೂಡ ಹೇಳ್ತಾ ಇದ್ದಾರೆ ಕೆಲವೊಂದು, ನಾನು I don't like to say IAS or IPS or whatsoever, but we have to get the reality from the ground. ಈ ಭೂಮಿಲಿ ಏನು ಫ್ಯಾಕ್ಟ್ಸ್ ಬರುತ್ತೆ ಅದನ್ನು ತಗೊಂಡು ನಾವು ರಿಪೋರ್ಟ್ ಮಾಡಬೇಕು ಹೊರತು ಮೇಲ್ಗಡೆಯಿಂದ ರಿಪೋರ್ಟ್, ಇದು ಟಾಪ್ ಡೌನ್ ಅಪ್ರೋಚ್ ಆದರೆ ಸರಿಯಾಗಲ್ಲ. ಬಾಟಮ್ಸ್ ಅಪ್ ಅಪ್ರೋಚ್ ಆದರೆ ಜನಜೀವನ ಅಲ್ಲಿ ಇರುವ ಒಂದು ವಿಚಾರಗಳು ಚೆನ್ನಾಗಿ ತಿಳಿದುಕೊಂಡು ರಿಪೋರ್ಟ್ ಮಾಡಬೇಕು. ಸೊ ನನ್ನ ದೃಷ್ಟಿಯಲ್ಲಿ ಮಲೆನಾಡಿಗಾಗಿ ನಾನು ಕೂಡ ಒಬ್ಬ ರೈತನಾಗಿ ಹೇಳೋದು, this are all it is unwanted, not necessary to accept those kind of reports. I will not support it.
ಅಂದ್ರೆ ಪರಿಸರ ಉಳಿಬೇಕು, ಮನುಷ್ಯ ಜೀವನವೂ ಉಳಿಬೇಕು.
ಆ್ಯಕ್ಚುಲಿ ರೈತರು ಮಾತ್ರ ಪರಿಸರ ಉಳಿಸುವಂಥದ್ದು. ಇವತ್ತು ನೀವು ಸಿಟಿಗಳ ಅರ್ಬನ್ ಏರಿಯಾಸ್ ನೋಡಿದ್ರೆ ನಿಮಗೆ nothing but a concrete jungle. No matter ಎಷ್ಟು ದೊಡ್ಡ ಮರಗಳಿರ್ಬೋದು, ಕಟ್ ಮಾಡ್ತಾರೆ, ಬಿಲ್ಡಿಂಗ್ ಕಟ್ತಾರೆ, because they look at the tax ಅಲ್ವಾ? ಸೊ ಏನು NGOs ಏನು ಮಾಡಲಿಕ್ಕಾಗಲ್ಲ. ಮಲೆನಾಡಲ್ಲಿ ನಾವು ಕಾಫಿ ಗಿಡ ಬೆಳೆಸಲಿ ಅಥವಾ ಇನ್ನೊಂದು ಕಾಡು ಗಿಡ ಬೆಳೆಸಲಿ, it is A ಪರಿಸರದಲ್ಲಿ ಬೆಳೆಯುವಂಥ ಒಂದು ಗಿಡಗಳಿರ್ಬೋದು. It gives oxygen and release the carbon dioxide. What's wrong with it ಅಲ್ವಾ? So what it is not that coffee ಬೆಳೆದ್ರೆ, ಅಡಿಕೆ ಬೆಳೆದ್ರೆ, ಭತ್ತ ಬೆಳೆದ್ರೆ ಅಥವಾ ಮೆಣಸು ಬೆಳೆದ್ರೆ ಅದರಿಂದ ಹಾನಿಕರ, ಕಾಡು ಮರಗಳಿದ್ದರೆ ಮಾತ್ರ ಅದು ಪೂರಕವಾಗಿರುತ್ತೆ ಅಂತ ಹೇಳೋದು ತಪ್ಪು ಮಾಹಿತಿಗಳನ್ನು. ರೈತರು ಅವನು ಏನೇ ಮಾಡಲಿ ಕೂಡ, ಅವನ ಮನೆ ಚಿಕ್ಕದು ಕಟ್ಕೊಂಡ್ರು ಕೂಡ ಅವನು ಏನು ಮಾಡ್ತಾನೆ, ಅವನ ಜಮೀನು ಜಾಸ್ತಿ ಮಾಡಬೇಕು, ನಾಲ್ಕಾರು ಗಿಡಗಳನ್ನ ಬೆಳೆಸ್ಬೇಕಂತ ಅವನ ಮನೋಭಾವನೆ ಇರುತ್ತೆ ಹೊರತಾಗಿ ಗಿಡಗಳನ್ನು ತೆಗೆದು ಮನೆ ಮಾಡಿ ಫ್ಯಾಕ್ಟ್ರಿ ಮಾಡ್ಬೇಕಂತ ಯಾರು ಮಲೆನಾಡಲ್ಲಿ ಮಾಡ್ತಾ ಇಲ್ಲ. ಬಹುಶಃ ನೀವು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ಲಿ ಎಲ್ಲೂ ನಿಮ್ಗೆ ಒಂದು ಕಾರ್ಖಾನೆಗಳು ಸಿಗ್ತಾ ಇಲ್ಲ. ಅದು ತುಂಬ ಮಲೆನಾಡಿಗೆ ಪೂರಕವಾಗಿದೆ, ತುಂಬ ಒಳ್ಳೆಯ ವಿಚಾರ ಅದು. ಇಲ್ಲೂ ಕೂಡ ಬೆಂಗಳೂರು ಅಥವಾ ಬೇರೆ ಕಡೆ ಫ್ಯಾಕ್ಟ್ರಿಗಳಾಗಿದ್ದರೆ ಜನಜೀವನ ಹೇಗಾಗ್ತೈತಿ ಹೇಳಿ. ಸೊ ಬಹುಶಃ ನನಗೆ, ನಾನು ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ದಾಗ ನಾನು ಇದೇ ಮಾತನ್ನು ಹೇಳ್ತೀನಿ, ಮಲೆನಾಡಷ್ಟು ಸೌಂದರ್ಯವಾಗಿರುವಂಥ ಜಾಗ ನಮ್ಮ ದೇಶದಲ್ಲಿ ಬೇರೊಂದು ಸಿಗದೇ ಇರ್ಬೋದು. ಅಫ್ಕೋರ್ಸ್ ನಾರ್ತ್ ಈಸ್ಟ್ ಕೆಲವು ಕಡೆ ಸಿಗ್ಬೋದು, ಬಟ್ ಇಲ್ಲಿ ಅಷ್ಟು ವ್ಯವಸ್ಥಿತವಾಗಿರುವಂಥ ಗುಡ್ಡ, ಕಾಡು, ನದಿಗಳು, ಇದಕ್ಕೆ ಬೇಕಾದಷ್ಟು ಎಲ್ಲ ಶಕ್ತಿಗಳು ಇದೆ ಈ ನೆಲಕ್ಕೆ. ನಮ್ಗೆ ಎಲ್ಲ ಶಕ್ತಿಗಳು ಇದೆ. ಇಂಥ ಒಂದು ಪರಿಸರ ನಮಗೆ ಬಹುಶಃ ನಮಗೆ ಎಲ್ಲೂ ಸಿಗಲಿಕ್ಕಿಲ್ಲ. ನಮ್ಮ ರಾಜ್ಯದಲ್ಲಿ ಮಲೆನಾಡು ಹಾಗೆ ಬೇರೆ ಇದಿಲ್ಲ. ಸೊ ಎಲ್ಲೋ ಒಂದು ಶಕ್ತಿಗಳು ನೀವು ಹೇಳಿದಾಗೆ NGOs ಇರ್ಬೋದು, ಅದಕ್ಕೆ ಪೂರಕವಾಗಿ. ಸೊ ಕೆಲವು ಶಕ್ತಿಗಳು ಇದನ್ನು ಏನಾದರೂ ಮಾಡಿ ಬ್ರೇಕ್ ಮಾಡಬೇಕಂತ ಹೊರಟಿದ್ದಾರೆ. ಬಹುಶಃ ಮಲೆನಾಡವರು ಅಷ್ಟು ಸುಲಭಕ್ಕೆ ಬಿಡಲಿಕ್ಕಿಲ್ಲ ಅಂತ ನಾನು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀನಿ. ನಾವು ಅಷ್ಟು ಸುಲಭಕ್ಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು.
ಓಕೆ ವೀಕ್ಷಕರೇ, ಇದುವರೆಗೂ ನಮ್ಮ ಜೊತೆಗೆ ಶ್ರೀಯುತ ವೆಂಕಟೇಶ್ ಮೂರ್ತಿ ಅವರು ಅವರ ವೈಯಕ್ತಿಕ ಜೀವನ ಆಗಿರ್ಬೋದು, ಬಾಲ್ಯ ಆಗಿರ್ಬೋದು, ನಂತರ ಅವರು ನಡೆದು ಬಂದ ಹಾದಿ, ಸುಮಾರು 25 ವರ್ಷಗಳ ವ್ಯಾವಹಾರಿಕ ಕ್ಷೇತ್ರ ಆಗಿರ್ಬೋದು, ವಿದೇಶದ ಅನುಭವ ಆಗಿರ್ಬೋದು, ಎಲ್ಲವನ್ನೂ ಸಹ News Malnad ನಮ್ಮೂರ ಸಾಧಕರು ವಿಶೇಷ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ವಿಶೇಷ ಸಂದರ್ಶನವನ್ನು ನೀಡಿದಂತಹ ಶ್ರೀಯುತ ವೆಂಕಟೇಶ್ ಮೂರ್ತಿ ಅವರಿಗೆ News Malnad ಬಳಗದ ವತಿಯಿಂದ ಧನ್ಯವಾದವನ್ನು ಸಲ್ಲಿಸ್ತೇನೆ.
Thank you so much. Thank you.